Super ಅಣ್ಣ, ನಮ್ಮ ಪುನೀತ್ ರಾಜ್ಕುಮಾರ್ ಬಂದಂಗ ಆಗ್ಬಿಡ್ತಾರೆ ಅಣ್ಣ, ಸೂಪರ್.
ಸರ್ ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಇದೆ. First half class, second half ತುಂಬಾ ಮಾಸು. ಎತ್ತ ರಾಜ ರಾಣಿ ನನ್ನ ಬಾಯಿಯೊಳಗೆ, ಕರ್ನಾಟಕ ನನ್ನ ಮನ್ಸೊಳಗೆ.
ಫಿಲಮ್ ಚೆನ್ನಾಗಿದೆ. ಸ್ಟೋರಿ ಎಲ್ಲ ಮಾಮೂಲಿ ಜಾಕಿ ಫಿಲಮ್ ತರ ನೋಡ್ತಾರ ಇದೆ, ಚೆನ್ನಾಗಿದೆ ಫಿಲಮ್, ನಮಗೆಲ್ಲ ಇಷ್ಟ ಆಯ್ತು. ಯುವ ಆಕ್ಟಿಂಗ್ ಚೆನ್ನಾಗಿದೆ, ಯುವ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ಹಿಂಗೆ ಇನ್ನ ಮುಂದಿನ ಫಿಲಮ್ ಹ್ಯಾಟ್ರಿಕ್ ಹೊಡಿಲಿ, ಅವ್ರ ಅಣ್ಣನ ಸಕ್ಸಸ್ ತಗೊಳ್ಳಿ ಇನ್ನೊಂದು, ಅವ್ರ ಅಣ್ಣ ಅಂದ್ರೆ ನಮ್ಗೆ ಇಷ್ಟ.
ಸಿನಿಮಾ ಸೂಪರ್ ಆಗಿದೆ, ಸೂಪರ್. ಹೇಳಿದೆ ಹೇಳಕ್ಕೆ ಬೇಜಾರಾಗುತ್ತೆ. ನಾವು ಹೊಡೆದಿರೋದೆಲ್ಲ ಸುಕ್ಕ, ನೋಡಿದ ಎಕ್ಕ, ಇದು ಪಕ್ಕ ಸೂಪರ್ ಡೂಪರ್ ಸೂಪರ್.
ತುಂಬಾ ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಬಿಟ್ರೆ ಅಪ್ಪು ಇವರೇ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರ್ ಎಲ್ಲ. ಯುವ ರಾಜ್ಕುಮಾರ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನ್ ಚೆನ್ನಾಗಿದೆ, ಎಲ್ಲ ಕತೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಫೈಟಿಂಗ್ ಸೀನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಸೂಪರ್ ಇದೆ, ಸೂಪರ್ ಸೂಪರ್ ಇದೆ.
ಸೂಪರ್ ಸೂಪರ್
ಸಿನಿಮಾ ಸೂಪರ್ ಆಗಿದೆ. ಪುನೀತ್ ರಾಜ್ಕುಮಾರ್ ಪ್ಲೇಸ್ ಸೂಪರ್ ಆಗಿದೆ ಸಿನಿಮಾ.
ಸರ್ ಸೂಪರ್ ಆಗಿದೆ, 100 ಡೇಸ್ ಓಡೋದಂತೂ ಪಕ್ಕ. ಚೆನ್ನಾಗಿ ಬಂದಿದೆ ಸರ್. ಅಪ್ಪುಗೆ ಜಾಕಿ, ಯುವಗೆ ಎಕ್ಕ, 100 ಡೇಸ್ ಪಕ್ಕ.
ಮೂವಿ ಚೆನ್ನಾಗಿದೆ, ಬಟ್ ಬ್ಯಾಂಗಲ್ಲಿ ಅದು ಸಾಂಗ್ ತುಂಬಾ ಚೆನ್ನಾಗಿದೆ. ಬ್ಯಾಂಗಲ್ ಆಗ್ತಿರೋ ಒಳ್ಳೆ ಒಂದು ಇದು ಇನ್ಫಾರ್ಮ್ ಹಾಕೋಬಹುದು ಬ್ಯಾಂಗಲ್ ಸರ್.
ಸೂಪರ್ ಆಗಿದೆ ಸರ್ ಪಿಕ್ಚರ್, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಅಪ್ಪು ಸರ್.
ಸೂಪರ್, ಒಳ್ಳೆ ಆಕ್ಟಿಂಗ್ ಮಾಡ್ಯಾರ ಯುವರಾಜ್ ಕುಮಾರ್, ಸೂಪರ್ ಆಕ್ಟಿಂಗ್ ಮಾಡ್ಯಾರ, ಯುವ ಆಕ್ಟಿಂಗ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ಯುವರಾಜ್ ಕುಮಾರ್ ಮೂವಿ ಆಕ್ಟಿಂಗ್ ಚೆನ್ನಾಗಿದೆ. ಜಾಕಿ, ವಂಶಿ, ರಾಜ್ ಮೂವಿ, ದೊಡ್ಡ ಮನೆ ಹುಡುಗ ಎಲ್ಲ ಸೀನ್ಗಳು ಮಿಕ್ಸ್ ಮಾಡಿದ್ದಾರೆ. ನೋಡಕ್ಕೆ ಪುನೀತ್ ರಾಜ್ಕುಮಾರ್ ಸಿನಿಮಾ ನೋಡ್ದಂಗೆ ಇತ್ತು, ಖುಷಿ ಆಯ್ತು ತುಂಬಾ. ಎಲ್ಲರೂ ಫ್ಯಾಮಿಲಿ ಸಮೇತ ಸಿನಿಮಾ ನೋಡಿ, ಎಲ್ಲಾ ನಟರು ಬಂದು, ಎಲ್ಲಾ ನಟರ ಅಭಿಮಾನಿಗಳು ಬಂದು ಸಿನಿಮಾ ನೋಡಿ ನಮ್ಮ ಯುವಣ್ಣಂಗೆ ಆಶೀರ್ವಾದ ಮಾಡಿ.
ತುಂಬಾ ಚೆನ್ನಾಗಿದೆ, ಕುತ್ಕೊಂಡು ನೋಡ್ಬೋದು. ಫ್ಯಾಮಿಲಿ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ. ಆದ್ರೆ ಯುವರಾಜ್ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ, ಆಕ್ಟಿಂಗ್ ಮಾತ್ರ ಸೂಪರು. ಆದ್ರೆ ಹಾಡು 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 ಮಾತ್ರ, ಸಾಂಗ್ ಮಾತ್ರ ಸ್ಟೆಪ್ ಚೆನ್ನಾಗಿ ಹಾಕಿದ್ದಾರೆ. ತುಂಬಾ ತುಂಬಾ ಕ್ರೌಡ್, ತುಂಬಾ ಅಂದ್ರೆ ಸೆಂಟಿಮೆಂಟ್ ಚೆನ್ನಾಗಿದೆ. ಲಾಸ್ಟ್ ಅವ್ರ ತಾಯಿಗೆ, ಅವ್ರ ತಾಯಿ ಏನಾಗ್ಬೇಕು, ಅವನು ಕೆಟ್ಟದ ಕೆಲಸ ಮಾಡಬಾರ್ದು ಅಂತ ಅವ್ರ ತಾಯಿಗೆ ಇಷ್ಟ ಇರ್ತದೆ. ಆದ್ರೂ ಅದು ಪರಿಸ್ಥಿತಿ ಹಂಗ ಬೆಂಗಳೂರಿಗೆ ಬಂದು ಆ ಥರ ಇದಾಗುತ್ತೆ. ಆದ್ರೂ ಒಳ್ಳೆ ಪಿಕ್ಚರು, ತುಂಬಾ ಚೆನ್ನಾಗಿದೆ. ಓಕೆ,
ಸೂಪರ್ ಇತ್ತು ಬ್ರೋ ಫಿಲಿಂ ಮಾತ್ರ, ಸಖತ್ತಾಗಿತ್ತು ಬ್ರೋ. ಮ್ಯೂಸಿಕ್ ಅಂತೂ ಸಖತ್ತಾಗಿ ಹೊಡೆದಿದ್ದಾರೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಂತೂ, ಡ್ಯಾನ್ಸ್ ಅಂತೂ, ಆಕ್ಟಿಂಗ್ ಅಂತೂ ಹೇಳ್ಬೇಕೇ ಆಗಿಲ್ಲ. ರಾಜವಂಶದ ರಾಜರೇ
ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ ಅಣ್ಣ. ಇನ್ನೊಂದ್ ಏನ್ಬೇಕಂತಂದ್ರೆ ಅಪ್ಪು ಬಾಸ್ ಅವ್ರದ್ದು ನೆಕ್ಸ್ಟ್ ಕಮ್ ಬ್ಯಾಕ್ ಮೂವಿ ಇದು, ಯುವ ಬಾಸ್ ಅವ್ರದ್ದು ಅಂತೇಳಿ ಹೇಳ್ಬೋದು ಅಣ್ಣ.
ಚೆನ್ನಾಗಿತ್ತು.
ಬ್ರೋ, ಕೊಟ್ಟಿದ್ 150 ರೂಪಾಯಿಗೆ ಬರೀ 100 ರೂಪಾಯಿ ವರ್ತು. ಫಸ್ಟ್ ಹಾಫ್ ಸೂಪರ್ ಆಗಿತ್ತು. ಸೆಕೆಂಡ್ ಹಾಫ್ ಸ್ವಲ್ಪ ಸೈಕ್ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಎಡಿಟಿಂಗ್ ವರ್ಕ್ ಎಲ್ಲ ಸ್ವಲ್ಪ ಕಮ್ಮಿ ಅನ್ಸ್ತು, ಇಂಪ್ರೂವ್ ಮಾಡ್ಬೋದಾಯ್ತು. ಓವರ್ ಆಲ್ ವರ್ತು ಪಿಕ್ಚರು. ಕ್ಲೈಮ್ಯಾಕ್ಸ್ ಅಂತೂ ಚಿಂದಿ, ನೋಡ್ಬೋದು, ಪಿಕ್ಚರ್ ಚೆನ್ನಾಗಿದೆ.
ಅದೆಲ್ಲ ಸಕ್ಕತ್ತಾಗಿತ್ತು. ಹಾ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಯುವ ಕಂಪೇರ್ ಮಾಡಿದ್ರೆ ಈ ಪಿಕ್ಚರ್ ಅಲ್ಲಿ ಚೆನ್ನಾಗಿದೆ. ಯುವ ತುಂಬಾ 1000% ಚೆನ್ನಾಗಿದೆ. ಯುವ ಕಂಪೇರ್ ಮಾಡಿದ್ರೆ ಫಸ್ಟ್ ಹಾಫ್ ಇಷ್ಟ ಆಯ್ತು, ಸೆಕೆಂಡ್ ಹಾಫ್ ಸ್ವಲ್ಪ ಸೈಕ್ ಆಗಿತ್ತು, ಇನ್ನ ಇಂಪ್ರೂವ್ ಮಾಡ್ಬೋದಾಯ್ತು. ಕ್ಲೈಮ್ಯಾಕ್ಸ್
ಯುವ ರಾಜ್ಕುಮಾರ್ ಆಕ್ಟಿಂಗ್ ಮಾತ್ರ ಸಕ್ಕತ್ತಾಗಿತ್ತು.
Super super, first watch
super ಇದೆ ಎಲ್ಲ. ಫಸ್ಟ್ ಸೆಕೆಂಡ್ ಎಲ್ಲ ಚೆನ್ನಾಗಿದೆ. ಬಟ್ ಸಾಂಗ್ ಅಂತ ಅಲ್ಟಿ ಇದೆ. ಸಿನಿಮಾ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಅಣ್ಣ. ಎಕ್ಕ 100 ಡೇಸ್ ಪಕ್ಕ.
ಪಕ್ಕ 100 ಡೇಸ್ ಗ್ಯಾರಂಟಿ. ಎಲ್ಲರೂ ಜನ ಹೋಗಿ ನೋಡ್ಬೇಕು. 100 days guarantee film. Okay, good.
Yuva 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 ನೋಡ್ತಾ ಇದ್ರೆ ಇವನ ಹಾವ ಭಾವ ನಮ್ಮ ಅಪ್ಪುಗೆ ಬಂದಂತಾಗಿದೆ ಜೀವ. ನೋಡ್ತಾ ಇದ್ರೆ ಇವನ ಸ್ಟೆಪ್ಪು ನೆನಪಾಗ್ತಾರೆ ನಮ್ಮ ಅಪ್ಪು. ನೋಡ್ತಾ ಇದ್ರೆ ಇವನ ಡ್ಯಾನ್ಸ್ ಸಾವಿರಾರು ಉಟ್ಕೊಂತಾರೆ ಫ್ಯಾನ್ಸು. ಕೊಟ್ರೆ ಇವ ಒಂದು ಲುಕ್ ಅಭಿಮಾನಿಗಳ ಅತಿ ಸೈಕು. 100 ಡೇಸ್ ಪಕ್ಕ ಯುವ. ಜೈ ಅಪ್ಪು ಬಾಸ್.
ಸೂಪರ್ ಆಗಿ ಮಾಡಿದ್ದಾರೆ ಯುವ ಅವರು. ಕನ್ನಡ ಇಂಡಸ್ಟ್ರಿ ಒಂದು ಹೀರೋ ಹುಟ್ಟಿದ್ದಾರೆ ಸರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಆಕ್ಟಿಂಗ್ ಮಾಡಿದ್ದಾರೆ ಕವರ್ ಹಾಕೊಂಡು, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಸರ್. ಡ್ಯಾನ್ಸ್ ಕೂಡ ಅವ್ರು ಮಾತಾಡಂಗಿಲ್ಲ. First film as a fan ನಮ್ಗೆ ಒಂದ್ ಸ್ವಲ್ಪ ಡಿಸಪಾಯಿಂಟಿಂಗ್ ಆಗಿತ್ತು, ಬಟ್ ಈ ಫಿಲಮ್ ನಿಜ ಸೂಪರ್ ಆಗಿದೆ ಸರ್. 100% ಚೆನ್ನಾಗಿ ಓಡತ್ತೆ.
ಸಿನಿಮಾ ತುಂಬಾ ಚೆನ್ನಾಗಿದೆ, ಪಕ್ಕಾ ಪೈಸಾ ವಸೂಲ್. ಒಳ್ಳೆ ಸಿನಿಮಾ, ದಯವಿಟ್ಟು ಸಪೋರ್ಟ್ ಮಾಡಿ. ಒಳ್ಳೆ ಸಿನಿಮಾ, ಪಕ್ಕಾ ಪೈಸಾ ವಸೂಲ್.
ಮೂವಿ ಎಕ್ಸಲೆಂಟ್ ಆಗಿದೆ. ಡ್ಯಾನ್ಸ್ ಆಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ.
ಜೈ ದೊಡ್ಡ ಮನೆ. ಪಿಕ್ಚರ್ ಸೂಪರ್ ಆಗಿದೆ. ತಾತನ್ ಬ್ಲಡ್ ಮೊಮ್ಮಗನಲ್ಲಿ ಇರುತ್ತೆ ಅನ್ನೋದಕ್ಕೆ ಇದು ಪ್ರೂವ್ ಮಾಡಿ ತೋರಿಸಿದ್ದಾರೆ. ತೆಲುಗಲ್ಲಿ NTR ಹೋದ್ಮೇಲೆ ಅವ್ರ ಮೊಮ್ಮಗ ಜೂನಿಯರ್ NTR ಬಂದ್ರು. ಅದೇ ತರ ರಾಜ್ ಕನ್ನಡದಲ್ಲಿ ರಾಜ್ಕುಮಾರ್ ಅವ್ರ ಮಗ ಮೊಮ್ಮಕ್ಕಳು ಬಂದು ತೋರಿಸ್ತಾವ್ರೆ. ಇವತ್ತಿಂದ ಸ್ಟಾರ್ಟ್ ಆಗಿದೆ. ಅವರು ನಾವ್ ಇರೋವರೆಗೂ, ನಾವು ಬರ್ತಿರೋವರೆಗೂ ಅವ್ರ ಬೇಜಾರು ನೋಡ್ತಾ ಇರ್ತೀವಿ, ಚೆನ್ನಾಗೇ ಇರ್ತದೆ. ಈಸ್ಟ್ ಆರ್ ವೆಸ್ಟ್, ದೊಡ್ಡ ಮನೆ is the best.
Super movie. ಒಂದಕ್ಕಿಂತ ಒಂದು ಕ್ಲಾಸು, ಡ್ಯಾನ್ಸ್ ಆಗ್ಲಿ ಫೈಟಿಂಗ್ ಆಗ್ಲಿ, ಒಂದೊಂದು ಸೀನ್ ನೋಡ್ಬೇಕು ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ. ಇನ್ನಷ್ಟು ಬರ್ತೀನಿ. Thank you.
Cinema ಚೆನ್ನಾಗಿತ್ತು. ಫಸ್ಟ್ ಹಾಫ್ ತುಂಬಾ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ಸ್ವಲ್ಪ ಓಕೆ ಓಕೆ. ಓವರ್ ಆಲ್ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು. ಸಾಂಗ್ ಅಂತೂ super favourite. Bangle Bangari song favourite.
ಚೆನ್ನಾಗಿ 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 ಫಿಲಮ್ ಸೂಪರ್ ಸೂಪರ್ ಇದೆ. ಹೋಗಿ 100 ಡೇಸ್ ಪಕ್ಕ.
ಸೂಪರ್ ಆಗಿತ್ತು, ಎಲ್ಲರೂ ಬಂದು ನೋಡ್ಬೇಕು. ಎಲ್ಲ ಚೆನ್ನಾಗಿತ್ತು, ಫ್ಯಾಮಿಲಿ ಎಂಟರ್ಟೈನಿಂಗ್. ಸೊ ಎಲ್ಲ ಸೂಪರ್ ಆಗಿತ್ತು. ಎಲ್ಲ ಚೆನ್ನಾಗಿತ್ತು. ಇನ್ನೊಂದು ಹೀರೋಯಿನ್ ಇದ್ದಾರೆ, ಅವರು ಸೂಪರ್.
ತುಂಬಾ ಚೆನ್ನಾಗಿದೆ. ಸಂಪದ್ ಅವ್ರ ಆಕ್ಟಿಂಗ್ ಸೂಪರ್.
ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿದೆ. ಎಲ್ಲೂ ಬೋರ್ ಆಗಲ್ಲ, ತುಂಬಾ ಚೆನ್ನಾಗಿದೆ.
ಬಾರಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ತರ ಫೈಟ್ ಮಾಡವ್ರೆ, ಒಳ್ಳೇದಾಗಿ ಚೆನ್ನಾಗಿ.
ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಕ್.
Puneeth Rudranag acting ultimate.
ಸ್ಟೋರಿ ಚೆನ್ನಾಗಿದೆ, ನೋಡ್ತಾರಲ್ಲ.
ಸೂಪರ್ ಆಗಿದೆ, super climax super, next level film, ಚೆನ್ನಾಗಿದೆ. ಮಸ್ತು ಸ್ಟೋರಿ ಬಗ್ಗೆ ಕೇಳಂಗಿಲ್ಲ, ಅಲ್ಟಿ.
ಸೂಪರ್ ಸೂಪರ್ ಆಗಿ ಅನ್ಸ್ತು. ಎಲ್ರು ಥಿಯೇಟರ್ ಬಂದೇ ನೋಡ್ಬೇಕು ಸಿನಿಮಾ. ನಿಜವಾಗ್ಲೂ ಎಲ್ರು ತುಂಬಾ ಎಂಜಾಯ್ ಮಾಡ್ತಾರೆ. ಸೂಪರ್ ಸೂಪರ್ ಆಕ್ಟಿಂಗ್ ಎಲ್ರದ್ದು ಅಷ್ಟೇ, ಎಲ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೌದು, ಹಂಗೆ ಎದ್ ಡಾನ್ಸ್ ಮಾಡೋಣ ಅನ್ಸ್ತಿತ್ತು.